ಹುಬ್ಬಳ್ಳಿಯಲ್ಲಿ ಪೊಲೀಸರು ಲಾಡ್ಜ್ ಮೇಲೆ ದಾಳಿ ಮಾಡಿ ಐದು ಜನ ಮಹಿಳೆಯರು ಏಳು ಜನ ಪುರುಷರನ್ನು ವಶಕ್ಕೆ ಪಡೆದಿದ್ದಾರೆ ವಶವಾಟಿಕೆ ನಡೆಯುತ್ತಿದೆ ಎಂಬ ಮಾಹಿತಿ ಮೇರೆಗೆ ಪೊಲೀಸರು ದಾಳಿ ಮಾಡಿದ್ದಾರೆ ಮೈಸೂರಿನ ಒಡನಾಡಿನ ಸಂಸ್ಥೆಯ ಮಾಹಿತಿ ಹಿನ್ನೆಲೆಯಲ್ಲಿ ಸ್ಥಳೀಯ ಸಿಸಿಬಿ ಪೊಲೀಸರ ದಾಳಿ ಮಾಡಿದ್ದಾರೆ ವಶವಾಟಿಕೆಯಲ್ಲಿ ತೊಡಗಿದ್ದವರು ಲಾರ್ಡ್ಸ್ನಲ್ಲಿ ರೆಡ್ ಹ್ಯಾಂಡ್ ಸಿಕ್ಕಿಬಿದ್ದಿದ್ದಾರೆ ಪಶ್ಚಿಮ ಬಂಗಾಳದ ಓರ್ವ ಯುವತಿ ಸೇರಿದಂತೆ ಐದು ಜನ ಯುವತಿಯರು ಏಳು ಜನ ಪುರುಷರನ್ನು ಬಂಧಿಸಿದ್ದಾರೆ ದಾಳಿಯ ವೇಳೆ ಶೌಚಾಲಯದಲ್ಲಿ ಗುಪ್ತ ಬಾಗಿಲು ಪತ್ತೆಯಾಗಿದೆ ಯಾರಾದರೂ ಬಂದರೆ ತಪ್ಪಿಸಿಕೊಳ್ಳಲು ಮಾಡಿಕೊಂಡಿದ್ದ ಗುಪ್ತ ಸ್ಥಳ ಪತ್ತೆಯಾಗಿದೆ ಹುಬ್ಬಳ್ಳಿಯ ಹೊಸೂರಿನಲ್ಲಿರುವ ಪಾರಿಜಾತ್ ಲಾಡ್ಸ್ ನಲ್ಲಿ ಘಟನೆ ನಡೆದಿದೆ ವಿದ್ಯಾನಗರ ಪೊಲೀಸ್ ಠಾಣೆಯಲ್ಲಿ ನಿನ್ನೆ ಒಂದು ಪಾರಿಜಾತ ರೆಸಿಡೆನ್ಸಿ ಅನ್ನು ಹೊಟ್ಟ ಮೇಲೆ ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಅಲ್ಲಿ ಮಾಹಿತಿಯನ್ನು ನಮಗೆ ಮೈಸೂರು ಮೂಲದ ಒಳನಾಡಿ ಅನ್ನೋ ಒಂದು ಸಂಸ್ಥೆ ಕೊಟ್ಟಿದ್ದು ಅದ್ರ ಜೊತೆಗೆ ನಮ್ಮ ಸ್ಥಳೀಯ ಅಧಿಕಾರಿಗಳು ಮತ್ತೆ ಸಿಸಿಬಿ ಅಧಿಕಾರಿಗಳು ಹೋಗಿ ರೇಡ್ ಮಾಡಿದಂತಹ ಸಂದರ್ಭದಲ್ಲಿ ಅಲ್ಲಿ ಐದು ಜನ ಹೆಣ್ಮಕ್ಳು ಒಂದು ಲಾಡ್ಜ್ ಅಲ್ಲಿ ಕಂಡು ಬಂದಿದ್ದಾರೆ ಅವರು ಇಬ್ರು ಕೋಲ್ಕತ್ತಾ ಮೂಲದವರು ಇಬ್ರು ದಾವಣಗೆರೆ ಮುಲ್ದವರು ಮತ್ತು ಒಬ್ರು ಬೆಂಗಳೂರು ಮೂಲದವರು ಒಟ್ಟು ಐದು ಜನ ಈ ಐದು ಜನರನ್ನ ಲಾಡ್ಜ್ ಖಾಲಿ ಖಾಲಿ ಇರುತ್ತೆ ಬಟ್ ಅಲ್ಲಿ ನೋಡಿದ ಸಂದರ್ಭದಲ್ಲಿ ಒಂದು ಬಾತ್ರೂಮ್ ಅಲ್ಲಿ ಏನ್ ವಾಲ್ ಟೈಲ್ ಇರುತ್ತೆ ಆ ಒಂದು ಅನ್ನ ಟೂ ಬೈ ಟೂ ಸ್ಪೇಸ್ ಕ್ರಿಯೇಟ್ ಮಾಡ್ಬಿಟ್ಟು ಅದರಿಂದ ಒಳಗಡೆ ಹೋದ್ರೆ ಮತ್ತಲ್ಲೊಂದು ಫೋರ್ ಬೈ ಸಿಕ್ಸ್ ಬಾತ್ರೂಮ್ ಇದೆ ಸೈಜ್ ಅಲ್ಲಿ ಐದು ಜನ ಹೆಣ್ಮಕ್ಳನ್ನ ಬಚ್ಚಿಟ್ಟಿದ್ದು ಮತ್ತೆ ಅದರ ಬೇರೆ ಬೇರೆ ಕೆಲವು ವಸ್ತುಗಳಲ್ಲಿ ಇದ್ದು ಕಂಡು ಬಂದಿದೆ ಅದ್ರ ಹಿನ್ನೆಲೆಯಲ್ಲಿ ನಾವು ಪ್ರಕರಣ ದಾಖಲ್ ಮಾಡ್ಕೊಂಡಿದ್ದೀವಿ ಪಾರಿಜಾತ ರೆಸಿಡೆನ್ಸಿ ಹೋಟೆಲ್ ಮೇಲೆ ಮತ್ತೆ ಅಲ್ಲಿ ಯಾರು ಅದರ ಮ್ಯಾನೇಜರ್ ಇದ್ರು ಓನರ್ ಇದ್ರು ಈ ಹೆಣ್ಮಕ್ಳನ್ನು ಯಾರು ಆಪರೇಟ್ ಮಾಡ್ತಾ ಇದ್ರು ಅವರು ಒಂದು ಇಮ್ಮರಲ್ ಟ್ರಾಫಿಕ್ ಟ್ರಾಫಿಕ್ ಪ್ರಿವೆ ದಾಖಲಿದೆ ಮತ್ತೆ ಸಮಗ್ರ ಈ ಒಂದು ಟೋಟಲ್ ಒಟ್ಟು ಐದು ಜನ ಹೆಣ್ಮಕ್ಳನ್ನ ಸೇವ್ ಮಾಡಿದರೆ ಮತ್ತೆ ಸುಮಾರು ಆರಕ್ಕೂ ಹೆಚ್ಚು ಜನ ಆರೋಪಿಗಳನ್ನ ಲಿಸ್ಟ್ ಮಾಡಿ ಎಫ್ಐಆರ್ ದಾಖಲಾಗಿದೆ ಅದಕ್ಕೆ ಕನೆಕ್ಟೆಡ್ ಆಗಿ ಇನ್ನು ಹೆಚ್ಚು ಎಷ್ಟು ಜನ ಸಿಗ್ತಾರೆ ಅದನ್ನೆಲ್ಲ ಪರಿಶೀಲನೆ ಮಾಡಿಬಿಟ್ಟು ಅವರ ಪಾತ್ರಗಳ ಪಾತ್ರ ಏನೇನಿದೆ ಅದರ ಪ್ರಕಾರ ಪ್ರಕರಣದಲ್ಲಿ ಮಾಡ್ಕೊಳ್ಳಲಾಗಿದೆ ಅವ್ರು ಹೇಳೋದು ಕಳೆದ ಒಂದು ಹತ್ತು ದಿವಸದಿಂದ ನಡೀತಾ ಇತ್ತು ಒಂದು ವಾರದಿಂದ ನಡೀತಿತ್ತು ಅಂತ ಹೇಳ್ತಾರೆ ಬಟ್ ಅಲ್ಲಿ ಹಿಂದೆ ಕೂಡ ನಮ್ಮವರು ಸೇಮ್ ಹೋಟೆಲ್ ಮೇಲೆ ಒಂದ್ಸರಿ ರೈಡ್ ಮಾಡಿ ಒಂದು ಪ್ರಕರಣ ದಾಖಲು ಮಾಡ್ಕೊಂಡಿದ್ದಾರೆ ಇದು ಎರಡನೇ ಬಾರಿಗೆ ಇತ್ತೀಚಿನ ದಿನಗಳಲ್ಲಿ ಎರಡನೇ ಬಾರಿಗೆ ಒಂದು ಲಾಡ್ಜ್ ಮೇಲೆ ದಾಳಿ ಆಗಿರುವಂತದ್ದು ಮತ್ತು ಐದು ಜನ ಹೆಣ್ಮಕ್ಳು ಸಿಕ್ಕಿರುವಂತದ್ದು ಅದರಲ್ಲಿ ಇಮಾರಲ್ ಟ್ರಾಫಿಕಿಂಗ್ ಪ್ರಿವೆನ್ಶನ್ ಆಕ್ಟ್ ಅಲ್ಲಿ ಕೆಲವು ಪ್ರಾವಿಷನ್ಸ್ ನ್ಯೂಲಿ ಇನ್ಕ್ಲೂಡೆಡ್ ಇದೆ ಈ ತರ ಹ್ಯಾಬಿಚುಲ್ ಆಗಿ ಯಾವುದೇ ಒಂದು ಎಸ್ಟಾಬ್ಲಿಷ್ಮೆಂಟ್ ನ ಯೂಸ್ ಅದ್ರ ಮೇಲೆ ತಗೋಬೇಕು ಅಂತ ಅದನ್ನು ಕೂಡ ತಗೊಂಡ್ಲಿಕ್ಕೆ ನಾನು ಅಧಿಕಾರಿಗಳು ಅಧಿಕಾರಕ್ಕೆ ಸೂಚನೆ ಆರೋಪಿಯವರು ಎಲ್ಲಿದ್ದಾರೆ ಅಂತ ನನಗೆ ಎಕ್ಸಾಕ್ಟ್ಲಿ ನನಗೆ ವಿವರಗಳು ಗೊತ್ತಿಲ್ಲ ಇಲ್ಲಿ ಸ್ಥಳೀಯರು ಕೂಡ ಇದ್ದಾರೆ ಮತ್ತೆ ಆ ಕಡೆ ಲಾಡ್ಜ್ ಮ್ಯಾನೇಜರ್ ಆಮೇಲೆ ಲಾಡ್ಜ್ ಅಲ್ಲಿ ಇದ್ದಂತ ವರ್ಕರ್ಸ್ ಪ್ಲಸ್ ಈ ಹೆಣ್ಮಕ್ಳ ಜೊತೆ ಕೋರ್ಡಿನೇಟ್ ಮಾಡ್ಕೊಂಡ್ ಕರ್ಕೊಂಡ್ ಬರ್ತಿದ್ದಂತ ಒಬ್ಬ ವ್ಯಕ್ತಿ ಎಲ್ಲ ಸೇರಿದಂತೆ ಸುಮಾರು ಐದಾರು ಜನ ಎಸ್ ಎಸ್ ಇದಾರೆ ಒಂದಿಬ್ಬರನ್ನ ವಶಕ್ಕೆ ತಗೊಂಡಿದ್ದಾರೆ ಇನ್ನು ಉಳಿದವರು ವಶಕ್ಕೆ ವಿಚಾರಣೆ ಮಾಡುವಂತ ಕೆಲಸ ಮಾಡ್ತಾರೆ ಇಲ್ಲ ಈ ಹಿಂದೆ ಇತ್ತೀಚಿನ ದಿನಗಳಲ್ಲಿ ಒಂದು ಕೇಸ್ ಮಾಡಿದ್ರು ಒಂದು ಕೇಸ್ ಮಾಡದಾಗ್ಯೂ ಕೂಡ ಅದೇ ಜಾಗದಲ್ಲಿ ಇನ್ನೊಂದು ಮುಂದುವರೆದು ಮಾಡಿದ್ದಾರೆ ಇದರಲ್ಲಿ ನನ್ನವರು ಒಂದ್ ಎರಡು ಮೂರು ಸರಿ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಯಾರು ಸಿಕ್ಕಿಲ್ಲ ಇದೇನು ಹೈಡ್ರೋ ಟೈಪ್ ಮಾಡಿದ್ರು ತಾವು ಕೂಡ ವಿಡಿಯೋಗಳಲ್ಲಿ ಫೋಟೋಗಳು ನೆನೆಸಿದಿರಿ ಆ ವಾಲ್ ಟೈಲ್ಸ್ ಸೇಮ್ ಅದೇ ಒಂದು ಟೆಕ್ಸ್ಚರ್ ಇರುವಂತದ್ದು ಅದೇ ಒಂದು ಕಲರ್ ಮತ್ತೆ ಇರುವಂತದ್ರಲ್ಲಿ ಒಳಗಡೆ ಒಂದು ಹೈಡಿಂಗ್ ರೂಮ್ ಟೈಪ್ ಮಾಡಿದ್ದಾರೆ ಹಿಂದೆ ನಮ್ಮ ಒಂದೆರಡು ಬಾರಿ ರೈಡ್ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಅದು ಅನ್ಸಕ್ಸೆಸ್ಫುಲ್ ರೈಡ್ ಆಗಿತ್ತು ಸೊ ಅಷ್ಟಾಗಿ ಕೂಡ ಇದೊಂದು ಐದು ಜನ ಹಂಗಾಗಿ ಸಮಗ್ರ ತನಿಖೆಯನ್ನು ಮಾಡಲಾಗಿದೆ ಅಲ್ಲ ಈಗ ನಮ್ಮವರು ನಿರಂತರವಾಗಿ ನನಗೆ ಗೊತ್ತಿರೋಂಗೆ ಇತ್ತೀಚಿನ ದಿನಗಳಲ್ಲಿ ಒಂದು ಮೂರ್ನಾಲ್ಕು ರೇಟ್ ಮಾಡಿದ್ದಾರೆ ಮೂರ್ನಾಲ್ಕು ಕೇಸಸ್ ಮಾಡಿದ್ದಾರೆ ಅದು ಹೆಚ್ಚುವರಿಯಾಗಿ ಮಾಹಿತಿಯನ್ನು ಸಂಗ್ರಹ ಮಾಡಿ ರೈಡ್ ಮಾಡಲಿಕ್ಕೆ ನಾನು ಕೂಡ ಸೂಚನೆ ಕೊಟ್ಟಿದ್ದೇನೆ ಇದು ನಮ್ಮ ಇಲಾಖೆ ಅಧಿಕಾರಿ ಸಿಬ್ಬಂದಿಗಳು ಅಷ್ಟೇ ಅಲ್ಲ ಬೇರೆ ಯಾರಿಗೆ ಇದ್ರು ಈ ತರದ ಬಗ್ಗೆ ಮಾಹಿತಿ ಇದ್ರೆ ದಯವಿಟ್ಟು ನಮ್ಮ ಜೊತೆ ಶೇರ್ ಮಾಡಿ ಡೆಫಿನೆಟ್ಲಿ ಆಕ್ಷನ್ ಮಾಡ ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್ ಕಾಮೆಂಟ್ ಮಾಡಿ ಲೈಕ್ ಮತ್ತು ಶೇರ್ ಮಾಡಿ